ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬ್ರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಸರಳವಾಗಿ ಎಲ್ಲ ನಮ್ಮ ಕ್ಷೇತ್ರ ಮತ್ತು ನಮ್ಮ ಮೈಸೂರು ತಾಲೂಕು ಜಿಲ್ಲೆಯ ಎಲ್ಲ ಕಾರ್ಯಕರ್ತರುಗಳು ಹಾಗೂ ಎಲ್ಲ ಪಕ್ಷದ ಸರ್ವ ಪಕ್ಷದ ಎಲ್ಲ ಮುಖಂಡರುಗಳು ಇವತ್ತೊಂದು ಶುಭ ಕೋರ್ತಾ ಇದ್ದಾರೆ ನಮ್ಮ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬ್ರಿಗೆ. ಇವತ್ತು ಅವರಿಗೆ ಆಯುಷು, ಆರೋಗ್ಯ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು, ಅಧಿಕಾರವನ್ನು ಕೊಟ್ಟು ಆ ಚಾಮುಂಡೇಶ್ವರಿ ಅವ್ರನ್ನ ಕಾಪಾಡಲಿ, ಇನ್ನಷ್ಟು ವರ್ಷ ಜನಸೇವೆ ಮಾಡೋಕ್ಕೆ ಇನ್ನೂ ಅವ್ರಿಗೆ ಹೆಚ್ಚಿನ ಶಕ್ತಿನ ಕೊಡಲಿ ಅಂತೇಳಿ ಅವರು ಹುಟ್ಟುಹಬ್ಬದ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಜೊತೆಗೆ ಆ ಚಾಮುಂಡೇಶ್ವರಿ ತಾಯಿನ ನಾವು ಪ್ರಾರ್ಥನೆ ಮಾಡ್ತಾಯಿದ್ದೀವಿ ಈ ಸಂದರ್ಭದಲ್ಲಿ. ಅದ್ರ ಜೊತೆಗೆ ಅವರ ರಾಜಕೀಯ ಜೀವನ ಇನ್ನು ಎತ್ತರಕ್ಕೆ ಬೆಳೀಲಿ. ಯಾಕೆಂದರೆ ಅವ್ರಿಗೂ ಇವಾಗ ಎಪ್ಪತ್ನಾಲ್ಕು ವರ್ಷ ತುಂಬ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಲಿ ಕೊನೆಯ ಆಸೆಗಳನ್ನು ಅವ್ರದ್ದು ಏನದೆ ಆ ಚಾಮುಂಡೇಶ್ವರಿ ಈಡೇರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.
ಸರ್, ಈಗ ಅವ್ರಿಗೂ ಕೂಡ ಕುಮಾರಸ್ವಾಮಿ ಅವ್ರಿಗೂ ಸಾಕಷ್ಟು ಒಂದು ಒಂದು ರೀತಿ ಅಂತರ ಸೃಷ್ಟಿಯಾಗಿದೆ. ನೀವು ಅವ್ರ ಅಭಿಮಾನಿಗಳಾಗಿ, ಪಕ್ಷದ ಕಾರ್ಯಕರ್ತರಾಗಿ ಇದನ್ನೆಲ್ಲ ಬಗೆಹರಿಸುವ ಬಗೆಹರಿಸ್ಕೊಳ್ಳಿ ಅಂತ ಸಲಹೆ ಏನಾದರೂ ಕೊಡ್ತೀರಾ ಅಂತ?
ನಾವು ಸನ್ಮಾನ್ಯ ಜಿ ಟಿ ದೇವೇಗೌಡರು ಏನು ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ನಮ್ಮ ಜಿ ಟಿ ದೇವೇಗೌಡರು ಸಾಹೇಬ್ರ ಎಲ್ಲ ಅಭಿಮಾನಿಗಳು ಸುಧಾ ಅವ್ರ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ.
ಅಲ್ಲ, ಕಡೆಗಣಿಸ್ತಿದ್ದಾರೆ ಅಂತ ಅನ್ನಿಸ್ತಿಲ್ವ ಅಂತ? ಹಿರಿಯ
ಈಗ ಅವರು
ಬೇಸರ ಬೇಸರ ಆಗ್ತಾ ಇದೆಯಾ ನಿಮ್ಗೆ ಅಂತ?
ನಾಯಕರು ಹಿರಿಯ ನಾಯಕರು ಧುರೀಣರು,
ಈಗ ಇವತ್ತು ಅವ್ರದ್ದು ಹುಟ್ಟದಬ್ಬ, ಅವರು ಕಡೆಗಣಿಸ್ತವ್ರೆ, ಇನ್ನೊಂದು ಮತ್ತೊಂದು ಬೇಡ. ಯಾಕಂದ್ರೆ ಸನ್ಮಾನ್ಯ ಜಿ ಟಿ ದೇವೇಗೌಡರು ಸಾಹೇಬರು ಅವ್ರು ಏನೇ ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಕಾಂಗ್ರೆಸ್ಸಿಗೆ ಬಂದ್ರೆ ನೀವೆಲ್ಲ ಕಾಂಗ್ರೆಸ್ ಬಂದ್ಬಿಡ್ತೀರಾ?
ಅವರು ನಾವು ಯಾವಾಗಲೂ ನಾನು ಎಷ್ಟೋ ನಿಮ್ಮ ಮಾಧ್ಯಮಗಳಲ್ಲಿ ಹೇಳಿದ್ದೀನಿ, ನಮಗೆ ಯಾವುದೇ ಪಕ್ಷ ಇಲ್ಲ, ಜಿ ಟಿ ದೇವೇಗೌಡರು ಒಂದು ಪಕ್ಷ. ಅವ್ರು ಯಾವ ಪಕ್ಷದಲ್ಲಿ ಇರ್ತಾರೆ ಆ ಪಕ್ಷದಲ್ಲೇ ಪ್ರಾಮಾಣಿಕವಾಗಿ ನಾವಿರೋಂಥ ಜಾಗದಲ್ಲಿ ಪ್ರಾಮಾಣಿಕವಾಗಿ ಅವ್ರ ಜೊತೆ ನಾವು ಇರ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ, ಅವ್ರ ಜೊತೆ ಕಾರ್ಯಕರ್ತರಾಗಿ ದುಡಿತೀವಿ ಅನ್ನೋದೇ ನಮ್ಮ ಒಂದು.
ಯಾಕೆ ಯಾಕೆ ಇಷ್ಟು ಪ್ರೀತಿ ಸರ್ ಅವ್ರ ಮೇಲೆ?
ನಾನು ಬಂದು ಇಪ್ಪತ್ತೆರಡು ವರ್ಷ ಆಯಿತು ಅವ್ರ ಜೊತೆಗೆ, ಜಿ ಟಿ ದೇವೇಗೌಡರು ಸಾಹೇಬ್ರ ಜೊತೆಗೆ. ಇಪ್ಪತ್ತೆರಡು ವರ್ಷದಿಂದನೂ ಅವ್ರು ಏನು ಎಂತು ಅಂತ ಎಲ್ಲ ನಾವು ನೋಡಿದ್ದೀವಿ. ಜನಗಳ ಸೇವೆ ಆಗ್ಬೋದು, ಅಭಿವೃದ್ಧಿ ಕೆಲಸ ಆಗ್ಬೋದು, ಅವ್ರನ್ನ ಅಭಿವೃದ್ಧಿ ಚಿಂತಕರು ಅನ್ನೋದ್ರಲ್ಲಿ ಏನೂ ತಪ್ಪಾಗಲಾರ್ದು. ಯಾವುದೇ ಒಂದು ಬಡವರಾಗ್ಬೋದು, ಶ್ರೀಮಂತರಾಗ್ಬೋದು, ಎಲ್ಲರನ್ನೂ ಒಂದೇ ರೀತಿ ಕಾಣ್ತಾರಲ್ಲ, ಅದರಿಂದ ನಮ್ಗೆ ಅವ್ರ ಮೇಲೆ ಪ್ರೀತಿ ಇದೆ.
ನಿಮ್ಗೆ ಯಾವುದೇ ಪಕ್ಷ ಮುಖ್ಯ ಅಲ್ಲ, ಜಿ ಟಿ ದೇವೇಗೌಡರು ಮುಖ್ಯ.
ನಮಗೆ ಜಿ ಟಿ ದೇವೇಗೌಡರ ಪಕ್ಷ, ಅವ್ರು ಯಾವ ಪಕ್ಷದಲ್ಲಿ ಐತಲ್ಲ ಅಲ್ಲಿ ಪ್ರಾಮಾಣಿಕವಾಗಿರ್ತೀವಿ ನಾವು.
ಚೂರು ಹಿಂದಕ್ಕೆ ಹೋಗಿ.
ಅದು ಯಾವನ ಬೆಳ್ ಬೆಳಗ್ಗೆ ನಂದು ಎಲ್ಲ ಬೈಕ್ ಮೇಲೆ ತೀರೋಗಿ ಒಂದು ಒಂದೂವರೆ ವರ್ಷ ಆಗುತ್ತೆ. ಸ್ನಾನ ಮಾಡಿದೆ.